ಸಮುದ್ರ ಮಂಥನದ ಸಮಯದಲ್ಲಿ ಉದ್ಭವಿಸಿದ ತುಳಸಿಯನ್ನು ಅಮೃತ ಸಮಾನಳೆಂದು ಭಾವಿಸಿ ಮನೆಯ ಮುಂದೆ ತುಳಸಿಯನ್ನು ನೆಟ್ಟು ಪ್ರತಿನಿತ್ಯ ಪೂಜೆ ಮಾಡುತ್ತೇವೆ. ಪ್ರತಿ ವರ್ಷ ಉತ್ಥಾನ ದ್ವಾದಶಿ ಎಂದರೆ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಮಹಾವಿಷ್ಣುವಿನ ಸ್ವರೂಪಿಯಾದ ನೆಲ್ಲಿಗಿಡದೊಂದಿಗೆ ಶ್ರೀ ತುಳಸಿಯ ವಿವಾಹವನ್ನು ನೆರವೇರಿಸುತ್ತೇವೆ. ಮಾತೆ ತುಳಸಿಯನ್ನು ವಿಷ್ಣುವಿನ ಪ್ರಿಯೆ ಎಂದು ಬಣ್ಣಿಸಲಾಗುತ್ತದೆ. ತುಳಸಿ ದೇವಿ ವಿಷ್ಣುವಿಗೆ ಎಷ್ಟು ಪ್ರಿಯೆ ಎಂದರೆ ಮಹಾವಿಷ್ಣುವಿಗೆ ಅರ್ಪಿಸುವ ಪ್ರಸಾದದಲ್ಲಿ ಒಂದು ತುಳಸಿ ದಳ ಇಲ್ಲವೆಂದರೆ ಅಂತಹ ಪ್ರಸಾದವನ್ನು ಸ್ವೀಕರಿಸುವುದಿಲ್ಲವಂತೆ. ಮಹಾವಿಷ್ಣು ಈಕೆಯನ್ನು ಲಕ್ಷ್ಮಿಯ ಸ್ವರೂಪವೆಂದು ಸಹ ಹೇಳಲಾಗುತ್ತದೆ. ತನ್ನ ಕುಟುಂಬದ ಒಳಿತಿಗಾಗಿ, ಸುದೀರ್ಘ ಸೌಭಾಗ್ಯಕ್ಕಾಗಿ ತುಳಸಿ ಮಾತೆಯನ್ನು ಪೂಜಿಸುವ ಪರಿಪಾಠವಿದೆ. ಇಷ್ಟೆಲ್ಲ ಗುಣಗಳನ್ನು ಹೊಂದಿರುವ ತುಳಸಿ ಮಾತೆಯ ಸಂಪೂರ್ಣ ಕಥೆಯನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಯಾರೆಲ್ಲ ವಿಡಿಯೋವನ್ನು ನೋಡುತ್ತಿದ್ದೀರಾ, ದಯವಿಟ್ಟು ತಪ್ಪದೆ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಮಾಡುವಂತಹ ವಿಡಿಯೋಗಳು ಮೊದಲನೆಯದಾಗಿ ನೀವೇ ನೋಡಬಹುದು. ತುಳಸಿಯು ಕಾಲನೇಮಿ ಎಂಬ ಅಸುರನ ಮಗಳಾಗಿ ಜನಿಸುತ್ತಾಳೆ. ಆಕೆಯ ಹೆಸರು ವೃಂದ. ಈಕೆ ವಿಷ್ಣುವಿನ ಪರಮಭಕ್ತೆಯಾಗಿದ್ದಳು. ವೃಂದ ಬೆಳೆದು ಸುಂದರ ಕನ್ಯೆಯಾಗುತ್ತಾಳೆ. ಈಕೆಯ ವಿವಾಹ ಜಲಂಧರನೆಂಬ ರಾಕ್ಷಸನೊಡನೆ ಆಗುತ್ತದೆ. ಜಲಂಧರ ಈತ ಈಶಪುತ್ರನಾಗಿರುತ್ತಾನೆ. ಹೌದು ಸ್ನೇಹಿತರೆ, ಜಲಂಧರನ ಜನ್ಮ ರಹಸ್ಯವನ್ನು ಸ್ವಲ್ಪ ತಿಳಿದುಕೊಳ್ಳೋಣ. ಒಮ್ಮೆ ಇಂದ್ರದೇವ ಗುರು ಬೃಹ ಬೃಹಸ್ಪತಿಯೊಡನೆ ಕೈಲಾಸಕ್ಕೆ ಶಿವನ ದರ್ಶನವನ್ನು ಪಡೆಯಲು ಬರುತ್ತಾನೆ. ಇಂದ್ರನ ತಾಳ್ಮೆಯನ್ನು ಪರೀಕ್ಷಿಸಲು ಮಹಾದೇವ ಒಬ್ಬ ಋಷಿಯ ರೂಪದಲ್ಲಿ ಇಂದ್ರನಿಗೆ ಅಡ್ಡ ನಿಲ್ಲುತ್ತಾನೆ. ಅಡ್ಡ ನಿಂತಿದ್ದ ಋಷಿಯನ್ನು ನೋಡಿ ಸಿಟ್ಟಿನಿಂದ ಇಂದ್ರನು, ಏಕೆ ಹೀಗೆ ನನಗೆ ಅಡ್ಡವಾಗಿ ನಿಂತಿರುವೆ, ಯಾರು ನೀನು ಎಂದು ಕೇಳಿದ. ಶಿವನು ಮೌನವಾಗಿ ನಿಂತಿದ್ದರು. ಇಂದ್ರ ಮತ್ತೆ ಕೇಳಿದ, ನನ್ನ ದಾರಿಗೆ ಅಡ್ಡಲಾಗಿ ಏಕೆ ನಿಂತಿರುವೆ ಎಂದು. ನನಗೆ ದಾರಿ ಬಿಡು, ಇಲ್ಲವಾದರೆ ನನ್ನ ವಜ್ರಾಯುಧದಿಂದ ನಿನ್ನನ್ನು ಸಂಹರಿಸುವೆ ಎಂದು ತನ್ನ ವಜ್ರಾಯುಧವನ್ನು ಎತ್ತುತ್ತಾನೆ.
ಅಷ್ಟರಲ್ಲಿ ಆ ಋಷಿಯ ಕಣ್ಣುಗಳನ್ನು ಗಮನಿಸುತ್ತಾರೆ ಬೃಹಸ್ಪತಿ. ಆ ಕಣ್ಣುಗಳು ಅಗ್ನಿಜ್ವಾಲೆಯಿಂದ ಧಗಧಗಿಸುತ್ತಿತ್ತು. ಮುಂದೆ ನಿಂತಿರುವುದು ಸಾಮಾನ್ಯ ಋಷಿಯಲ್ಲ, ಆತನೇ ಸ್ವಯಂ ಮಹಾದೇವ ಎಂದು ಬೃಹಸ್ಪತಿ ಅರಿತರು. ಇಂದ್ರನನ್ನು ಕೂಡಲೇ ತಡೆದರು. ಇಂದ್ರನನ್ನು ಕ್ಷಮಿಸುವಂತೆ ಮಹಾದೇವನಲ್ಲಿ ಪ್ರಾರ್ಥಿಸಿದರು. ಇಂದ್ರನನ್ನು ಮನ್ನಿಸಿದ ಮಹಾದೇವ ತನ್ನ ದೃಷ್ಟಿಯನ್ನು ಸಮುದ್ರದ ಕಡೆ ವಾಲಿಸಿದರು. ಕಣ್ಣಿನಿಂದ ಹೊರಬರುತ್ತಿದ್ದ ಜ್ವಾಲೆ ಸಮುದ್ರ ಸೇರಿತು. ಗಂಗೆ ಸಮುದ್ರವನ್ನು ಸಂಗಮಗೊಳ್ಳುವ ಸ್ಥಳ ಅದಾಗಿತ್ತು. ಕಾಲಾನಂತರದಲ್ಲಿ ಶಿವನ ಕ್ರೋಧಾಗ್ನಿ ಬಿದ್ದ ಸಮುದ್ರದಲ್ಲಿ ಒಂದು ಬಾಲಕನ ಜನನವಾಗುತ್ತದೆ. ಹುಟ್ಟಿದ ಮಗು ಯಾರೂ ಇಲ್ಲದನ್ನು ಕಂಡು ತುಂಬ ಜೋರಾಗಿ ಅಳಲು ಪ್ರಾರಂಭಿಸಿತು. ಮೂರು ಲೋಕವನ್ನು ಆ ಮಗುವಿನ ಅಳು ವ್ಯಾಪಿಸಿತು. ಎಲ್ಲ ದೇವತೆಗಳು ಹೆದರಿ ಬ್ರಹ್ಮನ ಬಳಿ ಓಡಿದರು. ಬ್ರಹ್ಮದೇವರು ಅಳುವ ಧ್ವನಿಯನ್ನು ಅನುಸರಿಸಿ ಸಮುದ್ರವನ್ನು ತಲುಪಿದರು. ಮಗುವನ್ನು ಜಲದಿಂದ ಎತ್ತಿ ಜಲಂಧರನೆಂದು ನಾಮಕರಣ ಮಾಡಿ ಶುಕ್ರಾಚಾರ್ಯರಿಗೆ ಒಪ್ಪಿಸಿದರು. ಗುರು ಶುಕ್ರಾಚಾರ್ಯರಿಂದ ಸಕಲ ವಿದ್ಯೆಗಳನ್ನು ಕಲಿತ ಜಲಂಧರ ಒಮ್ಮೆ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಕೈಗೊಳ್ಳುತ್ತಾನೆ. ಅಮರತ್ವದ ವರವನ್ನು ಕೇಳುತ್ತಾನೆ. ಆಗ ಬ್ರಹ್ಮದೇವರು, ಇದು ಸಾಧ್ಯವಿಲ್ಲ, ಹುಟ್ಟಿದ ಎಲ್ಲ ಜೀವಿಗೂ ಸಾವು ನಿಶ್ಚಿತ, ನೀನು ಬೇರೆ ಯಾವುದಾದರೂ ವರವನ್ನು ಕೇಳು ಎಂದರು. ಆಗ ಜಲಂಧರ, ಕೊಡುವುದಾದರೆ ನನಗೊಂದು ಪತಿವ್ರತೆಯಾದ ಹೆಂಡತಿಯನ್ನು ಕೊಡು, ಆಕೆಯು ಪಾತಿವ್ರತೆಯಿಂದ ಇರುವವರೆಗೆ ನನಗೆ ಯಾವ ದೇವತೆಗಳಿಂದಲೂ ಸಾವು ಬರಕೂಡದು ಎಂದು ಕೇಳಿದ. ಆಗ ಬ್ರಹ್ಮದೇವನು ತಥಾಸ್ತು ಎಂದನು. ಜಲಂಧರ, ನೀನು ಕೇಳಿದ ಸಕಲ ಗುಣ ಸಂಪನ್ನೆ ಸಾಧ್ವಿ ಬದ್ರಿವನದಲ್ಲಿ ಧ್ಯಾನ ಸ್ಥಿತಿಯಲ್ಲಿ ಸಿಗುವಳು, ನೀನು ಅವಳನ್ನೇ ವಿವಾಹವಾಗು ಎಂದು ಹೇಳಿ ಅಂತರ್ಗತನಾಗುತ್ತಾನೆ. ಬ್ರಹ್ಮನ ಮಾತಿನಂತೆ ಬದ್ರಿವನದ ಕಡೆಗೆ ತೆರಳುತ್ತಾನೆ. ಜಲಂಧರ ಅಲ್ಲಿ ಸುಂದ ಸುಂದರ ವೃಂದಾಳನ್ನು ಕಂಡು ಅವಳ ಒಪ್ಪಿಗೆಯ ಮೇರೆಗೆ ಗಾಂಧರ್ವ ವಿವಾಹವಾಗುತ್ತಾನೆ.
ಬ್ರಹ್ಮದೇವನಿಂದ ಪಡೆದ ವರ ಹಾಗೂ ವೃಂದಾಳ ಸಾನ್ನಿಧ್ಯ ಜಲಂಧರನ ಅಹಂಕಾರವನ್ನು ದ್ವಿಗುಣಗೊಳಿಸುತ್ತದೆ. ದೇವತೆಗಳ ಮೇಲೆ ಆಕ್ರಮಣ ಮಾಡಿ ಅವರ ಹೆಂಡತಿಯರನ್ನು ಕೂಡ ಹಿಂಸಿಸುತ್ತಾನೆ. ಆತನ ಹುಚ್ಚಾಟ ಇಲ್ಲಿಗೆ ಮುಗಿಯುವುದಿಲ್ಲ. ಆತ ವೈಕುಂಠಕ್ಕೆ ಲಗ್ಗೆ ಇಟ್ಟು ಲಕ್ಷ್ಮಿಯನ್ನು ಪಡೆಯುವ ಪ್ರಯತ್ನ ಮಾಡಿದ. ಲಕ್ಷ್ಮಿಯು ನಾನು ನಿನ್ನ ಹಾಗೆ ಜಲದಲ್ಲಿ ಹುಟ್ಟಿದವಳು, ಅಂದ ಮೇಲೆ ನಮ್ಮಿಬ್ಬರು ಸೋದರ ಸಂಬಂಧ ಎಂದು ಜಲಂಧರನಿಗೆ ತಿಳಿ ಹೇಳಿದಳು. ಅಲ್ಲಿಂದ ಕೈಲಾಸಕ್ಕೆ ಹೊರಟ ಜಲಂಧರ ಪಾರ್ವತಿಯನ್ನು ಮೋಹಿಸಿದ. ಇದನ್ನು ಕಂಡ ಮಹಾದೇವ ಜಲಂಧರನೊಡನೆ ಯುದ್ಧಕ್ಕೆ ನಿಲ್ಲುತ್ತಾನೆ. ಬಹಳ ಕಾಲ ಯುದ್ಧ ನಡೆಯುತ್ತದೆ. ಆದರೆ ಜಲಂಧರನನ್ನು ಮಣಿಸಲು ಈಶ್ವರನಿಗೆ ಸಾಧ್ಯವಾಗುವುದಿಲ್ಲ. ಬ್ರಹ್ಮದೇವರ ವರ ನೆನೆದು ಈಶ್ವರನು ವಿಷ್ಣುವಿನ ಬಳಿ ಬರುತ್ತಾನೆ. ಜಲಂಧರನನ್ನು ಕೊಲ್ಲಲು ಒಂದು ಉಪಾಯವನ್ನು ಹೇಳುವಂತೆ ವಿಷ್ಣುವಿನ ಬಳಿ ಶಿವನು ಕೇಳುತ್ತಾನೆ. ಆಗ ವಿಷ್ಣುವು, ಹೇ ಪರಮೇಶ್ವರನೇ, ಜಲಂಧರನನ್ನು ಕಾಯುತ್ತಿರುವುದು ಅವನ ಹೆಂಡತಿ ವೃಂದೆಯ ಪಾತಿವ್ರತ್ಯ ಧರ್ಮ. ಅದಕ್ಕೆ ಭಂಗ ಉಂಟು ಮಾಡಿದರೆ ಖಂಡಿತವಾಗಿ ಜಲಂಧರ ಸಾವನ್ನಪ್ಪುತ್ತಾನೆ ಎಂದ. ಆಗ ಮಹಾಶಿವನು ಆ ಕಾರ್ಯವನ್ನು ವಿಷ್ಣುವಿಗೆ ಒಪ್ಪಿಸುತ್ತಾನೆ. ಮಹಾವಿಷ್ಣುವು ಜಲಂಧರನ ರೂಪದಲ್ಲಿ ವೃಂದೆಯನ್ನು ಸೇರುತ್ತಾನೆ. ಆಕೆಯ ಪಾತಿವ್ರತ್ಯವನ್ನು ಭಂಗ ಮಾಡುತ್ತಾನೆ. ನಂತರ ಜಲಂಧರನನ್ನು ಈಶ್ವರನು ಸಂಹರಿಸುತ್ತಾನೆ. ಜಲಂಧರನ ರುಂಡ ವೃಂದೆಯ ಕಾಲಿನ ಕೆಳಗೆ ಬೀಳುತ್ತದೆ. ವೃಂದೆಯು ಗಾಬರಿಗೊಳ್ಳುತ್ತಾಳೆ. ಆಗ ವಿಷ್ಣುವು ತನ್ನ ರೂಪಕ್ಕೆ ಮರಳುತ್ತಾನೆ. ನನ್ನ ಬಳಿಗೆ ನನ್ನ ಪತಿಯ ರೂಪದಲ್ಲಿ ಬಂದು ನನ್ನ ಪಾತಿವ್ರತ್ಯವನ್ನು ಭಂಗ ಮಾಡಿದೆ ನೀನು. ಆರಾಧ್ಯ ದೈವವೇ, ನಿನ್ನನ್ನು ನವನೀತ ಹೃದಯಿ ಎಂದೆಲ್ಲ ಹಾಡಿ ಹೊಗಳುತ್ತಾರೆ. ಆದರೆ ನೀನು ಪಾಷಾಣದಷ್ಟೇ ಕಠಿಣ ಹೃದಯದವನಾಗಿ ನನ್ನನ್ನು ಈ ಸ್ಥಿತಿಗೆ ತಂದಿರುವೆ. ನೀನು ಪಾಷಾಣ ಸನ್ ಸದೃಶೆ ಕಲ್ಲಾಗಿ ಹೋಗು ಎಂದು ಶಪಿಸಿದಳು. ಮಹಾಸಾಧ್ವಿ ವೃಂದೆ, ದೇವಿ, ನಾನು ನಿನ್ನ ಶಾಪವನ್ನು ಶಿರಸಾವಹಿಸುತ್ತೇನೆ. ನಿನ್ನ ಗಂಡನ ಉಪಟಳದಿಂದ ಮೂರು ಲೋಕವು ಹದರಿ ಹೋಗುತ್ತಿತ್ತು. ಅವನ ಮರಣ ಆಗಲೇಬೇಕಿತ್ತು. ಆದ ಕಾರಣ ನಾನು ಈ ರೀತಿ ಮಾಡಿದೆ. ಅದಲ್ಲದೆ ನೀನು ಹಿಂದಿನ ಜನ್ಮದಲ್ಲಿ ರಾಧೆಯ ಗೆಳತಿಯಾಗಿದ್ದೆ. ಶ್ರೀಕೃಷ್ಣನಾದ ನನ್ನನ್ನು ವಿವಾಹವಾಗಬೇಕು ಎನ್ನುವ ಬಯಕೆಯನ್ನೂ ಸಹ ಹೊತ್ತಿದ್ದೆ. ರಾಧೆಗೆ ಈ ವಿಷಯ ತಿಳಿದು, ನೀನು ದೈವ ಸ್ವರೂಪವಾದ ಕೃಷ್ಣನನ್ನು ವಿವಾಹವಾಗಲು ಯೋಗ್ಯಳಲ್ಲ, ನೀನು ಯಾರಾದರೂ ರಾಕ್ಷಸನನ್ನು ವಿವಾಹವಾಗು ಎಂದು ಶಪಿಸಿದ್ದಳು. ಆಗ ವೃಂದೆಯು ವಿಷ್ಣುವಿನಲ್ಲಿ ಕ್ಷಮೆಯಾಚಿಸುತ್ತಾಳೆ. ವಿಷ್ಣುವಿಗೆ ಶಾಪ ಕೊಟ್ಟಿದ್ದಕ್ಕೆ ಮರುಗುತ್ತಾಳೆ. ನೀನು ಕಲ್ಲಾದರೆ ಲೋಕದ ಗತಿಯೇನು ಎಂದು ಹೇಳುತ್ತಾಳೆ. ಅದಕ್ಕೆ ವಿಷ್ಣುವು ತನ್ನ ಶರೀರವನ್ನು ಭೂಲೋಕದಲ್ಲಿ ಒಂದು ಕಲ್ಲಾಗಿ ಬಿಟ್ಟು ತನ್ನ ಪರಮಾತ್ಮ ಸ್ವರೂಪವನ್ನು ವೈಕುಂಠಕ್ಕೆ ಕಳುಹಿಸುತ್ತೇನೆ ಎಂದು ಹೇಳಿ ಸಾಲಿಗ್ರಾಮ ರೂಪವನ್ನು ಪಡೆಯುತ್ತಾನೆ. ತನ್ನ ಪಾತಿವ್ರತ್ಯಕ್ಕೆ ಭಂಗವಾದ ಕಾರಣ ವೃಂದೆಯು ಅಗ್ನಿಯಲ್ಲಿ ಸತಿಯಾಗುತ್ತಾಳೆ. ಆ ಭಸ್ಮದಿಂದ ತುಳಸಿಯ ಜನನವಾಗುತ್ತದೆ. ವೃಂದೆಯು ಈಶ್ವರನ ಕೃಪೆಯಿಂದ ಸಾಲಿಗ್ರಾಮವನ್ನು ಹೊತ್ತು ಹರಿಯುವ ಗಂಡಕಿ ನದಿಯಾಗುತ್ತಾಳೆ. ಇನ್ನೊಂದು ಮಾನ್ಯತೆಯ ಪ್ರಕಾರ ತುಳಸಿ ಜಲಂಧರನೊಡನೆ ಮದುವೆಯಾಗುವುದಕ್ಕೂ ಮುನ್ನ ಗಂಗಾ ತೀರದಲ್ಲಿ ಧ್ಯಾನ ಮಾಡುತ್ತಿದ್ದ ಗಣೇಶನನ್ನು ಕಂಡು ಮೋಹಿತಳಾಗಿ ತನ್ನನ್ನು ವಿವಾಹವಾಗುವಂತೆ ಕೇಳಿಕೊಳ್ಳುತ್ತಾಳೆ. ಆದರೆ ಗಣೇಶ, ನಾನು ಬ್ರಹ್ಮಚಾರಿಯಾಗಿರಲು ನಿರ್ಧರಿಸಿದ್ದೇನೆ, ನಾನು ನಿನ್ನನ್ನು ವಿವಾಹವಾಗುವುದಿಲ್ಲ ಎಂದು ತಿಳಿಸುತ್ತಾನೆ. ಇದರಿಂದ ಕೋಪಗೊಂಡ ತುಳಸಿ, ನಿನಗೆ ಬಲವಂತವಾಗಿ ಇಷ್ಟವಿಲ್ಲದ ಮದುವೆಯಾಗಲಿ ಎಂದು ಶಪಿಸಿದಳಂತೆ. ತನ್ನ ತಪ್ಪನ್ನು ಅರಿತ ತುಳಸಿ ಗಣೇಶನಲ್ಲಿ ತನ್ನ ಶಾಪ ವಿಮೋಚನೆಗಾಗಿ ಬೇಡಿಕೊಳ್ಳುತ್ತಾಳೆ. ಆಗ ಗಣೇಶ, ರಾಕ್ಷಸನ ಸೆರೆಯಿಂದ ನಿನ್ನನ್ನು ಸ್ವಯಂ ವಿಷ್ಣುವು ಬಿಡಿಸುತ್ತಾನೆ, ನಿನ್ನನ್ನು ಪರಮ ಪವಿತ್ರಳಾಗಿ ಮಾಡುತ್ತಾನೆ ಎಂದು ಹೇಳುತ್ತಾನೆ. ಹೀಗೆ ಗಣೇಶನಿಗೆ ಅಪ್ರಿಯಳಾದ ತುಳಸಿಯನ್ನು ನಾವು ಇಂದಿಗೂ ಸಹ ಗಣೇಶನ ಪೂಜೆಯಲ್ಲಿ ಬಳಸುವುದಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.